Thank you ಚಿಕ್ಕಮ್ಮ.
ಹ್ಮ್
ವೆಜ್ ಅಡುಗೆ ಮಾಡ್ಬೇಕಂತ ತಂದು ಕೊಟ್ಬಿಟ್ಟು ಹೋಗಿ.
ಎಂಥ ಟೈಮಿಂಗ್ಸು.
ದೇವ್ರೇ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ. ಬೆಳಿಗ್ಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಬಂದು ದೇವರಿಗೆ ದೀಪ ಹಚ್ಚಿದ್ದೀನಿ. ಮಳೆ ಬರ್ತಾ ಇದೆ ಹೊರಗಡೆ, ಇನ್ನ ಕೂಡ ನಾನ್ ಸ್ಟಾಪ್ ಮಳೆ. ತುಂಬ ದಿನ ಆಯಿತು, ಒಂದು ಏಳೆಂಟು ದಿನ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಸಮನೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ಟೈಲ್ಸ್ ಮೇಲೆಲ್ಲ ಕಾಲು ಇಡೋದಕ್ಕಾಗೋದಿಲ್ಲ, ಅಷ್ಟೊಂದು ಚಳಿ, ತಣ್ಣಗಿದೆ, ವಿಪರೀತ ಚಳಿ. ಕರೆಂಟ್ ಬೇರೆ ಇಲ್ಲ ಇವತ್ತು. ಬೆಳ್ ಬೆಳಿಗ್ಗೆನೆ ತೆಗೆದಿದ್ದಾರೆ. ಬೆಳ್ ಬೆಳಿಗ್ಗೆ ಅಂದರೆ ಬೆಳಿಗ್ಗಿನ ಜಾವನೇ ತೆಗೆದ್ಬಿಟ್ಟಿದ್ದಾರೆ ಕರೆಂಟನ್ನು. ಕರೆಂಟಲ್ಲಿ ಏನು ಇವಾಗ ತಿಂಡಿ ಅಂದರೆ ಕರೆಂಟ್ ಬೇಕು ತಿಂಡಿಗೆ ಅಂತೇನಿಲ್ಲ. ಯಾಕೆಂತಂದರೆ ನಾನು ದೋಸೆ ಹಿಟ್ಟನ್ನು ರುಬ್ಬಿಟ್ಕೊಂಡ್ಬಿಟ್ಟಿದ್ದೀನಿ, ಇವತ್ತು ಉದ್ದಿನ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಮಧ್ಯಾಹ್ನ ಅಡುಗೆಗೆ ಬೇಕಾಗ್ತದೆ ಕರೆಂಟು. ಇವತ್ತು ನನ್ನ ಮಗನ ಬರ್ತಡೇ ಆಗಿತ್ತು. ಸ್ವೀಟ್ ತಂದು ಕೊಟ್ಬಿಟ್ಟು ಹೋಗಿದ್ದಾನೆ ನನ್ನ ಮಗ. ಅವನ ಬರ್ಡೇ ಇವತ್ತು ಜೂನ್ ಹನ್ನೊಂದು, ನನ್ನ ಮಗನ ಬರ್ತಡೇ. ಏನಂತಂದರೆ ನಾನು ಸ್ನಾನಕ್ಕೆ ಹೋಗ್ಬಿಟ್ಟಿದ್ದೆ, ಅವ್ನು ಬರುವಾಗ ಇರಲಿಲ್ಲ, ನಾನು ವಿಶ್ ಮಾಡೋದಕ್ಕಾಗಲಿಲ್ಲ. ಇನ್ನು ಒಂದು ಸ್ವಲ್ಪ ಹೊತ್ತಲ್ಲಿ ಅವನು ಸ್ಕೂಲ್ಗೆ ಹೋಗ್ತಾನೆ, ಸ್ಕೂಲ್ಗೆ ಹೋಗ್ಬಿಟ್ಟು ಬರಲಿ ಅಂತ. ಕೆಲವೊಂದು ದಿನ ಏನಾದರೂ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಸಣ್ಣದಾಗಿ ರಗಳೆ ಮಾಡ್ತಾ ಇರ್ತಾನೆ ಅವ್ರ ಮಮ್ಮಿ ಜೊತೆ. ಮತ್ತು ನಾನು ಕೆಳಗಡೆ ಹೋದರೆ ಇನ್ನೂ ಜೋರಾಗಿ ರಗಳೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಸಂಜೆ ವಿಶ್ ಮಾಡಿದ್ರೆ ಆಯಿತು ಅಂತ ಸುಮ್ಮನೆ ಆದೆ. ಸ್ವೀಟ್ ಇದು. ತುಂಬ ಖುಷಿನಲ್ಲಿದ್ದಾನೆ ಅವನು. ಒಂದು ಸುಮಾರು ದಿನ ಆಗಿತ್ತು ನನ್ನ ಬರ್ತಡೇ ಹೀಗೆ ಮಾಡುವ ಹಾಗೆ ಮಾಡುವ, ಸ್ಕೂಲ್ ಮಕ್ಕಳಿಗೆಲ್ಲ ಪೆನ್ಸಿಲ್ ಕೊಡುವ, ಮಮ್ಮಿ ಈ ಥರ ಚಾಕ್ಲೇಟ್ ಬೇಕು ಅಂತೆಲ್ಲ ತುಂಬ ದಿನದಿಂದ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾನೆ ನನ್ನ ಮಗ. ತಿಂಡಿಗೆ ಹೋಗ್ತೀನಿ ಸ್ನೇಹಿತರೆ. ಕೇಕ್ ಕಟಿಂಗ್ ಎಲ್ಲ ಸಂಜೆ ಅವನು ಸ್ಕೂಲಿಂದ ಬಂದಮೇಲೆ ಮಾಡ್ತಾರೆ ಕೇಕ್ ಕಟಿಂಗ್ ಎಲ್ಲ. ಆವಾಗ ವ್ಲಾಗ್ ಮಾಡ್ತೀನಿ. ಆ ವ್ಲಾಗನ್ನೇ ಮೊದಲಿಗೆ ಅಪ್ಲೋಡ್ ಮಾಡ್ತೀನಿ, ಈ ವ್ಲಾಗನ್ನು ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಮೊದಲಿಗೆ ತಿಂಡಿ ಮುಗಿಸ್ಕೊಳ್ತೀನಿ, ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮೇನ್ ಡೋರನ್ನು ಲಾಕ್ ಮಾಡಿ ಕಿಚನ್ಗೆ ಹೋಗ್ತೀನಿ. ಏನಕ್ಕೆ ಅಂತಂದರೆ ಏನಾದರೂ ಮನೆ ಒಳಗಡೆ ಬಂದ್ರೂ ಗೊತ್ತಾಗೋದಿಲ್ಲ, ಬೆಕ್ಕು ಮತ್ತು ಈ ಮಂಗಗಳ ಕಾಟ ನಮ್ಮ ಕಡೆ. ಹ್ಯಾಪಿ ಬರ್ಡೇ ಮಗನೇ.
Thank you ಚಿಕ್ಕಮ್ಮ.
ಹ್ಞೂ ಸ್ವೀಟ್ ರಾಶಿ ತಿಂಗಿ.
ಹಾ, ಸುಮಾರು ಮಂದಿ ಎಲ್ಲಾರು ಎರಡೆರಡು ಎಲ್ಲ ನಂಗೆ ಕೊಡ್ತಿದ್ರು,
ಯಾರು ಮಗ ಎರಡೆರಡು ಕೊಟ್ಟವರು ಸ್ವೀಟು?
ಸುಮಾರು ಜನ.
ಹ್ಞೂ ಆ ಥರ ಸ್ವೀಟ್ ತಿಂದಿಯೇ?
ಹ್ಮ್
ಹ್ಞೂ ಖುಷಿ ಅಲ್ಲ ಮಗ ಇವತ್ತು ನಿಂಗೆ? ಹಾಂ ಖುಷಿ ಅಲ್ಲ?
ಹಾ
ಹಾಂ, ನನ್ನ ಮಗ ಫುಲ್ ಖುಷಿ. ಚಿಕ್ಕಮ್ಗೆ ಅಂತ ಹೇಳಕ್ ಬಂದೆ ಹೀಗೆ? ಓಹೋ, ಬಲೂನ್ ತೋರ್ಸೋಗಕ್ ಬಂದಿದ್ದೆ.
ಹ್ಮ್
ಈಗ ಸ್ಕೂಲ್ಗೆ ಹೋಗ್ಬೇಕು ಮಗ್ನೆ.
ಹ್ಮ್ ಹ್ಮ್ ಹೋಗು.
ಹ್ಮ್ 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 ಸಾಕೆ, ಸುಸ್ತು ಮಾಡ್ಕೊಂಡ್ಬೇಡ. ಚಾಕ್ಲೇಟ್ ಎಲ್ಲ ತಕೊಂಡು ಹೋಗ್ಬೇಕೆ? ಹಾಂ, ಬೇಕ್ರಿಗೆ ಹೋಗಿ ಚಾಕ್ಲೇಟ್ ತಕೊಂಡು ಹೋಗ್ಬೇಕೆ?
ಚಿಕ್ಕಮ್ಮ ಇದೆ. ಹಾ, ಹೋಗು.
ತಂದಿಟ್ಟಾರೆ ಪಪ್ಪ, ತಂದಿಟ್ಟಾರೆ ರಾತ್ರಿ.
ಸಂಜೆ ಹಾ.
ಹ್ಞೂ ಸರಿ, ಹೋಗ್ಬಾ ಮಗ ಸ್ಕೂಲ್ಗೆ. ಹಾಂ, ಹೋಗ್ಬಾ ಸ್ಕೂಲ್ಗೆ.
ಆ ಅದೇ.
ಹ್ಞೂ
ಇವತ್ತು ಊಟಕ್ಕೆ ನಾನು ನಾನ್ ವೆಜ್ ಮಾಡ್ತಾ ಇದ್ದೀನಿ. ನಾನ್ ವೆಜ್ ಅಂತಂದ್ರೆ ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಯಾವಾಗ್ಲೂ ಫಿಶ್ ಅನ್ನ ಮಾಡ್ತಾ ಇರ್ತೀನಿ ಅಲ್ವಾ, ಇವತ್ತು ಚಿಕನ್ ಮಾಡೋಣ ಅಂತ ಕೆಳಗಡೆ ಕೂಡ ಅಕ್ಕ ಚಿಕನ್ ಮಾಡ್ತಾ ಇದ್ದಾರೆ, ಪಾಪು ಬರ್ತ್ಡೇ ಅಂತ ಹೇಳ್ಬಿಟ್ಟು. ನಾವು ಮಂಗಳವಾರ ಬುಧವಾರ ಎರಡು ದಿನ ನಾನ್ ವೆಜ್ ಅನ್ನ ತಿಂತೀವಿ, ಹಾಗೆ ಸಂಡೇ ಅಷ್ಟೇನೆ, ಮೂರೇ ದಿನ ವಾರದಲ್ಲಿ. ಮಿಕ್ಕಿದ ದಿನ ಎಲ್ಲ ನಮ್ಗೆ ವಾರ ಇರ್ತದೆ. ನನ್ಗೆ ಈ ನಾನ್ ವೆಜ್ ಅಡ್ಗೆ ಮಾಡ್ಬೇಕಂತಂದ್ರೆ ಒಂದು ಅರ್ಧ ದಿನನೇ ಹೋಗ್ತದೆ. ಸಾಮಗ್ರಿ ಎಲ್ಲ ತೆಗಿ, ಅದನ್ನ ಹುರಿ, ಗ್ರೈಂಡರ್ ಅಲ್ಲಿ ರುಬ್ಬು, ನಾನ್ ವೆಜ್ ಕ್ಲೀನ್ ಮಾಡು, ಹಾಗೆ ಇನ್ನ ಬೇಯಿಸು, ಅದನ್ನ ಅಡ್ಗೆ <laughs> ಮಾಡು ಅಂತ ಅರ್ಧ ದಿನ ನಾನು ನಾನ್ ವೆಜ್ ಅಡ್ಗೆ ದಿನ ಅಡ್ಗೆನಲ್ಲೇ ಕಳಿತೀನಿ. ನಮ್ಮನೆಯವರು ಕೂಡ ನನ್ಗೆ ಎಲ್ಲಾದ್ರೂ ಅಪರೂಪಕ್ಕೆ ರೇಗಿಸ್ತಾರೆ, ನಾನ್ ವೆಜ್ ಅಡ್ಗೆ ಇದ್ದ ದಿನ ನೀನು ವಿಡಿಯೋ ಮಾಡೋದಿಲ್ಲ ಅಂತ, ಅಡ್ಗೆ ಮಾಡಿ ತಿನ್ನೋದ್ರಲ್ಲೇ ನೀನ್ ಬ್ಯುಸಿ ಆಗಿರ್ತೀಯ ಅಂತ ನನ್ಗೆ ರೇಗಿಸ್ತಾರೆ ಅವಾಗವಾಗ. ತುಂಬಾ ದಿನ ಆಗಿತ್ತು ನಾನು ಚಿಕನ್ ಅನ್ನ ಮಾಡ್ದೇನೆ ಮನೆಯಲ್ಲಿ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಕೂಡ ತೊಳೆದು ಎತ್ತಿಟ್ಕೊಂಡೆ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಚಿಕನ್ ಸಾರು ರೆಡಿ ಆದ ಹಾಗೇನೆ. ಇವಾಗ ರೈಸ್ ಜೊತೆ ತಿಂದ್ರೆ ಆಯ್ತು, ರಾತ್ರಿ ನೋಡಿದ್ರೆ ಆಯ್ತು, ರೊಟ್ಟಿ ಏನಾದ್ರೂ ಮಾಡೋದಿದ್ರೆ ಅಂತ ಅನ್ಕೊಂಡೆ. ಆಮೇಲೆ ರಾತ್ರಿ ಕೂಡ ರೊಟ್ಟಿ ಮಾಡೋದಕ್ಕಾಗೇ ಇಲ್ಲ. ಹ್ಮ್ ಹಾಗೆ ಅಕ್ಕ ಒಂದು ನಾಲ್ಕು ಪೀಸ್ ಕಬಾಬ್ ಕೊಟ್ಟಿದ್ರು, ಕೆಳಗಡೆ ಕಬಾಬ್ ಮಾಡಿದ್ರಂತೆ ಅಕ್ಕ, ಚಿಕನ್ ಸಾರು ಕಬಾಬ್ ಎಲ್ಲ ಮಾಡಿದ್ರಂತೆ, ಪಾಪು ಬರ್ತಡೆ ಅಂತ ತಂದು ಕೊಟ್ಬಿಟ್ಟು ಹೋಗಿದ್ರು.
ಬರ್ಡೇ ಪಾರ್ಟಿ ಮುಗಿಸಿ ನಮ್ಮ ಮನೆಯವರು ಎಲ್ಲಿ ಹೊರಟ್ರಿ?
ಶಾಪ್.
ಶಾಪ್ ಹೊರಟ್ರ?
ಹ್ಞೂ.
ಗಂಟೆ ಆರೂವರೆ ಆವಾಗಲೇ ಬಂದಿದ್ದೆ ನಾನು. ಬರ್ತಡೇ ಪಾರ್ಟಿ ಮುಗಿಸ್ಕೊಂಡು ಅಲ್ಲೇ ಟೀ ಎಲ್ಲ ಕುಡ್ಕೊಂಡು, ಇಲ್ಲಿ ಟೀ ಕುಡಿದ್ಬಿಟ್ಟು ಹೋಗಿದ್ದೆ. ಅಕ್ಕ ಕೂಡ ಅಲ್ಲಿ ಟೀ ಮಾಡಿದರು, ಕೇಕು ಟೀ ಎಲ್ಲ ಕುಡ್ಕೊಂಡು ಬಂದಿದ್ದಾಯಿತು. ಈಗಾಗಲೇ ಆ ವ್ಲಾಗನ್ನು ನೋಡಿರ್ತೀರಿ. ಇವತ್ತು ರಾತ್ರಿ ಊಟಕ್ಕೆ ಏನಿಲ್ಲ, ಬೆಳಿಗ್ಗೆ ಮಾಡಿದ್ದೆ ಚಿಕನ್ ಸಾಂಬಾರಿದೆ. ಅಕ್ಕಿ ಹಿಟ್ಟು ಇದ್ದಿದ್ದಿದ್ರೆ ರೊಟ್ಟಿ ಮಾಡ್ತಾ ಇದ್ದೆ, ಅಕ್ಕಿ ಹಿಟ್ಟು ಕೂಡ ಇಲ್ಲ. ನಮ್ಮನೆಯವ್ರಿಗೆ ಆಸೆ ಆಗಲಿ ಅಂತ ಇದು.
ಬರ್ಬೇಕೇನ?
ಬೇಡ ರೀ, ನಾಳೆ ನೋಡುವ, ನಾಳೆ ಮಧ್ಯಾಹ್ನ.
ಹಾಂ, ನಾಳೆ ನಾಳೆ ನಾಳೆ. ಹಾಂ.
ಹ್ಞೂ ಇವತ್ತು ನೀವು ಹೊಟ್ಟೆ ಫುಲ್ ಅದೇ ಅಂತ ಹೇಳ್ತಿದ್ರಿ, ಫುಲ್.
ಹ್ಞೂ,
ಮತ್ತು ಅಕ್ಕಿ ರೊಟ್ಟಿ ಮಾತ್ರನೂ.
ನಾಳೆ ಬೆಳಿಗ್ಗೆ ಮಾಡು.
ನಾಳೆ ಬೆಳಿಗ್ಗೆ ಅಲ್ಲ, ನಾಳೆ ಮಧ್ಯಾಹ್ನ.
ಹ್ಞೂ, ಹಾಂ,
ಬೆಳಿಗ್ಗೆ ನೀವು ನಾನ್ ವೆಜ್ ತಿಂತೀರ? ಬೆಳ ಬೆಳಿಗ್ಗೆ ನೀವು ತಿನ್ನೋದು ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಳ್ತೆ.
ಬೆಳಿಗ್ಗೆ ಇಲ್ಲ, ಮಧ್ಯಾಹ್ನ ಊಟಕ್ಕೆ.
ಅದು ಪಟಾಬಿ ಅವ್ರದ್ದೇ ತರಬೇಕಾಗ್ತದೆ. ಒಂದು ಕೆ ಜಿ ಪ್ಯಾಕೆಟ್, ಅರ್ಧ ಕೆ ಜಿ ಪ್ಯಾಕೆಟ್ ಸಿಗೋದಿಲ್ಲ.
ಹ್ಞೂ, ಒಂದು ಕೆ ಜಿನೇ ಮಾಡು.
ಹ್ಞೂ, ಒಂದು ಕೆ ಜಿ ಕಟ್ಲೆ ಮಾಡಿದ್ರೆ ಅಂತ.
ಬಾಯ್ ಬಾಯ್.
ಬಾಯ್
ಅಯ್ಯೋ, ನನ್ನ ಕ್ಯಾಪ್,
ಬಾಯ್ ರೀ.
ನನ್ನ ಕ್ಯಾಪಲ್ಲಿ
ಎಂಥ ಟೈಮಿಂಗ್ಸು, ಹೊರಡಬೇಕು, ಮಳೆ ಬರಬೇಕು. ಛತ್ರಿ ಅಲ್ಲೇ ಅದೇ. ಸರಿ, ಏನೇನ?
ಎಲ್ಲೆಲ್ಲ ಸಿಕ್ಕರೆ ಫೋನ್ ಮಾಡು.
ಹಾಂ ಹಾಂ, ಇಲ್ಲೆಲ್ಲಾರು ಸಿಕ್ಕರೆ ಫೋನ್ ಮಾಡ್ತೆ.
ಈಗ ಮಳೆಗೆ ಹೋಗ್ಬೇಕಲ್ಲ.
ಈಗ ಹೆಂಗೆ ಮಳೇಲಿ ಹೋಗ್ತ್ರಿ? ಮಳೇಲಿ ಹೆಂಗೆ ಹೋಗ್ತ್ರಿ?
ದೇವ್ರೇ, ಯಾವತ್ತು ನಂಗೆ ಹಾಗೆ ಆಗ್ತದಲ್ಲ.
ಸರಿ ಟೈಮ್ ಮಳೆ ಸ್ಟಾರ್ಟ್ ಆಯ್ತು. ಜೋರು ಬರ್ಬೋದಾ? ಕ್ಯಾಪು ಅಂಗಡಿಲೇ ಇರ್ಬೇಕ್ರಿ, ಇಲ್ಲೆಲ್ಲೂ ಕಾಣಂಗಿಲ್ಲ ನನಗೆ.
ಹ್ಞೂ.
ರಾತ್ರಿ ಹತ್ತು ಗಂಟೆ ಊಟ ಮುಗಿಸಿ ಬಂದು ನಿಂತಿದ್ದೀನಿ ವಿಡಿಯೋ ಎಂಡ್ ಮಾಡೋಣ ಅಂತ. ಏನಂದ್ರೆ ದೊಡ್ಡ ಟ್ರೈಪೋಡ್ ಇಲ್ಲ, ಬಾವ ಅವರು ಏನೋ ಕೆಲ್ಸಕ್ಕೆ ತಗೊಂಡು ಹೋಗಿದ್ರು. ಮತ್ತೆ ನೀವು ಕೇಳ್ತೀರಿ ಬಾವ ಅವ್ರು ಏನಾದ್ರು ವಿಡಿಯೋಸ್ ಮಾಡ್ತಾರಾ ಅಂತ. ವಿಡಿಯೋ ಮಾಡೋದಕ್ಕೆಲ್ಲ ಏನಕ್ಕೆ ತಗೊಂಡು ಹೋಗ್ತಾರೆ ರೀ ಬಾವ ಅವರು ಯಾವಾಗಲೂ ಟ್ರೈಪೋಡು?
ಸೀಲಿಂಗ್.
ಹಾ, ಸೀಲಿಂಗ್ ಮಾಡೋದಕ್ಕೆ ಅದೇನೋ ಅವರಿಗೆ ಯೂಸ್ ಆಗ್ತದಂತೆ, ಹಾಗಾಗಿ ತಗೊಂಡು ಹೋಗ್ತಾರೆ. ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಪಾಪು ಬರ್ತ್ಡೇ ವಿಡಿಯೋ ನೋಡ್ಬಿಟ್ಟು ಸಾಕಷ್ಟು ಜನ ವಿಶ್ ಮಾಡಿದ್ರು. Thank you so much ಸ್ನೇಹಿತರೆ. ಇವತ್ತು ಮೇಲ್ಗಡೆ ಬಂದಿದ್ದ, ಮಾತಾಡ್ಸುವ ಅಂತ ಅನ್ಕೊಂಡೆ, ಏನೇನೋ ಕ್ವಶನ್ ಕೇಳ್ಬಿಟ್ಟು ನನಗೆ ಆಮೇಲೆ ಹೊರಟೆ ಹೋದ. ಮಾತಾಡ್ಸೋದಕ್ಕಾಗ್ಲಿಲ್ಲ ಇವತ್ತಿನ ವಿಡಿಯೋನಲ್ಲಿ ನಾನು. ಹಾಗೆ ಬೆಳಿಗ್ಗೆಯಿಂದ ಇವತ್ತು ಏನೂ ಕೂಡ ವಿಡಿಯೋ ರೆಕಾರ್ಡ್ ಮಾಡೇ ಇಲ್ಲ ನಾನು. ಏನೋ ಒಂಥರ ಇವತ್ತಿನ ದಿನ ಸ್ವಲ್ಪ ಆರಾಮಾಗಿ ಕಳೆದಿದ್ದೀನಿ. ಇನ್ನ ಒಂದೇನಂತಂದ್ರೆ ನನ್ಗೇನು ಗೊತ್ತಾ, ಪ್ರತಿದಿನ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಏನಿಲ್ಲ ಅಂದ್ರೂ ಒಂದು ಹನ್ನೊಂದುವರೆ ಹನ್ನೊಂದು ಗಂಟೆ ಎಲ್ಲ ಆಗ್ತದೆ ಅಲ್ವಾ. ಕೆಲವೊಂದಿನ ನನಗೆ ನಿದ್ದೆಗಣ್ಣಿರ್ತದೆ. ಆವತ್ತಿನ ದಿನ ತುಂಬ ಜನ ನನಗೆ ಹೇಳ್ತಾ ಇದ್ರು, ಮಲೆನಾಡೆಲ್ಲ ನಿಮ್ಮದು ಕರಾವಳಿಗೆ ಬರ್ತದೆ, ನಮ್ಮದು ಕರಾವಳಿ ಅಂತೆಲ್ಲಾನು. ಕೆಲವೊಂದು ಬಾರಿ ನಾನು ಕೂಡ ನಿದ್ದೆಗಣ್ಣಲ್ಲಿ ಇರ್ತೀನಿ ಅಲ್ವಾ ಸ್ನೇಹಿತರೆ, ಏನಾದರೂ ಅಂದರೆ ಮಾತಾಡ್ತಾ ಹೋಗ್ತೀನಿ ಈ ಥರ. ಕೆಲವೊಂದು ಬಾರಿ ನಾನು ವಾಯ್ಸ್ ಓವರ್ ಕೊಟ್ಟ ನಂತರ ಕೇಳ್ ಕೇಳ್ತೀನಿ ಇನ್ನೊಮ್ಮೆ, ಕೆಲವೊಂದು ಬಾರಿ ಕೇಳೋದಿಲ್ಲ ಈ ಥರ. ನಿದ್ದೆಗಣ್ಣಲ್ಲೂ ಕೂಡ ಕೆಲವೊಮ್ಮೆ ವಾಯ್ಸ್ ಓವರ್ ಕೊಡ್ತೀನಿ. ಇನ್ನು ವೀವರ್ಸ್ ಒಬ್ರು ನನಗೆ ಹೇಳ್ತಾ ಇದ್ರು ಕೆಳಗಡೆ ಮನೆ ಹೋಮ್ ಟೂರ್ ಮಾಡಿ ಅಂತ, ಹಾಗೆ ಕಾವ್ಯ ಮನೆ ಹೋಮ್ ಟೂರ್ ಮಾಡಿ ಅಂತೆಲ್ಲ ಹೇಳ್ತಾ ಇದ್ರು. ಎಲ್ಲರಿಗೂ ಅವ್ರದ್ದೇ ಆದಂತಹ ಪ್ರೈವೇಸಿ ಇರತ್ತಲ್ವಾ ಸ್ನೇಹಿತರೆ, ಹಾಗಾಗಿ ದಯವಿಟ್ಟು ಹೋಮ್ ಟೂರನ್ನು ಕೇಳಬೇಡಿ ಒಂದು. ಇನ್ನ ಒಂದೇನಂತಂದ್ರೆ ನಮಗೆ ಸ್ವಲ್ಪ ಪ್ಲ್ಯಾನ್ಸ್ ಇದೆ ಮುಂದೆ, ಅಂದರೆ ಎರಡು ಮನೆಯಲ್ಲೂ ಇರೋದು ಎರಡೆರಡೇ ಬೆಡ್ರೂಮ್ ಅಲ್ವಾ. ಅಂದರೆ ಕೆಳಗಡೆ ಸ್ವಲ್ಪ ಸ್ವಲ್ಪ ತಗೊಳ್ಬೇಕು ಇನ್ನ ಒಂದು ಬೆಡ್ರೂಮ್ ಅನ್ನುವಂತಹ ಪ್ಲ್ಯಾನ್ ಇದೆ. ನೋಡಬೇಕು ಯಾವಾಗ ಆಗ್ತದೆ ಅಂತ. ಪ್ಲ್ಯಾನ್ ಮಾಡ್ತಾ ಇರ್ತೀವಿ, ಮುಂದಕ್ಕೆ ಹಾಕ್ತಾ ಇರ್ತೀವಿ, ವರ್ಷ ವರ್ಷನೂ ಇದೇ ಥರ ಆಗ್ತಾ ಇದೆ. ನೋಡೋಣ ಅಲ್ವಾ ರೀ?
ಹ್ಞೂ ಸ ಕಾವ್ಯನ ಮನೇಲೂ ಪ್ಲ್ಯಾನ್ ಇದೆ ಅವ್ರದ್ದು ಕೂಡ, ಮುಂದೊಂದು ದಿನ ಅದು ಅವ್ರದ್ದು ಎಕ್ಸ್ಟ್ರಾ ರೂಮ್ ತಗೋಬೇಕು.
ಹಾ, ಈ ವರ್ಷನಾದ್ರೂ ಹಾ ಹಾ ನಮ್ದಂದ್ರೆ ಈ ವರ್ಷನೇ ಪ್ಲಾನ್ ಇತ್ತು. ಅಂದ್ರೆ ಮೇಲ್ಗಡೆ ಎಷ್ಟು ಜಾಗ, ಮೇಲ್ಗಡೆ ಮನೆ ಹೇಗಿದೆ ಅಲ್ವಾ, ಕೆಳಗಡೆ ಕೂಡ ಸೇಮ್ ಹಾಗೆ ಇದೆ. ಎರಡು ಬೆಡ್ರೂಮು, ಹಾಲು, ಕಿಚನ್ನು, ಬಾತ್ರೂಮ್ಸ್ ಇಷ್ಟೇ ಅಲ್ವಾ. ಅಂದ್ರೆ ಕೆಳಗಡೆ ಸ್ವಲ್ಪ ಜಾಗ ಬೇಕಾಗ್ತದೆ, ತೀರಾ ಸ್ವಲ್ಪ ಸ್ಪೇಸ್ ಕಡಿಮೆ ಇದೆ ಅನ್ನೋ ಥರ ಫೀಲ್ ಆಗ್ ಆಗ್ತದೆ. ಹಾಗಾಗಿ ಒಂದೆರಡು ರೂಮ್ ತಗೊಳ್ಬೇಕು ಅಂತ ಅನ್ಕೊಳ್ತಾ ಇದೀವಿ, ಮುಂದಕ್ಕೆ ಹಾಕ್ತಾ ಇದೀವಿ. ನಾನು ಅಕ್ಕ ಇವತ್ತು ಕಾಮೆಂಟ್ ನೋಡ್ಬಿಟ್ಟು ಅದೇ ಮಾತಾಡ್ತಾ ಇದ್ವಿ. ಅಕ್ಕ ಕೂಡ ಕಾಮೆಂಟ್ಸ್ ಎಲ್ಲ ಓದ್ತಾರೆ, ಸಣ್ಣ ಪಾಪು ಬರ್ತ್ಡೇ ವಿಡಿಯೋ ನೋಡ್ಬಿಟ್ಟು ಹಾಗೆ ಹೇಳ್ತಾ ಇದ್ರು. ಹಾಗೆ ಮಾತಾಡ್ತಾ ಇದ್ವಿ, ಅದ್ರ ಬಗ್ಗೆ ಇವತ್ತು ಡಿಸ್ಕಷನ್ ನಡೀತಾ ಇತ್ತು. ನೋಡ್ಬೇಕು ಸ್ನೇಹಿತರೆ ಏನೇನಾಗ್ತದೆ ಅಂತ ಹೇಳ್ಬಿಟ್ಟು. ಆದಷ್ಟು ಬೇಗನೆ ಕಟ್ಟಬೇಕು ಅನ್ನುವಂತಹ ಒಂದು ಪ್ಲಾನ್ ಇದೆ. ಆದಾಗ ಖಂಡಿತ ಶೇರ್ ಮಾಡ್ತೀನಿ. ಮಳೆಗಾಲ ಮುಗಿಬೇಕು, ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಂತೂ ಮುಗಿಲೇಬೇಕು. ಇಷ್ಟು ಮಳೆಲೆಲ್ಲ ಕಟ್ಟೋದಕ್ಕಾಗೋದಿಲ್ಲ.
ನಮ್ಮ ಕಡೆ ಅಂತೂ ತೀರಾ ಮಳೆ, ಸಿಕ್ಕಾಪಟ್ಟೆ ಮಳೆ ಇರ್ತದೆ. ಸೆಪ್ಟೆಂಬರ್ವರೆಗೂ ಮಳೆ ಇದ್ದೇ ಇರ್ತದೆ ಸಾಮಾನ್ಯವಾಗಿ. ಈ ಬ್ಯಾಂಗ್ಳೂರ್ ಕಡೆ ಎಲ್ಲ ಒಮ್ಮೆ ಬಂದು ಒಂದು half an hour one hour ಬಂದು ಹೋಗ್ಬೋದು. ನಾನು ಕಾಲ್ ಮಾಡಿದಾಗೆಲ್ಲ ಹೇಳ್ತಾರೆ, ನನ್ನ ಗೆಳತಿ ಇದ್ದಾರೆ ಅಲ್ಲೇನೆ, ಕಾಲ್ ಮಾಡಿದಾಗ ಹೇಳ್ತಾರೆ ನಮ್ಮೂರ್ ಥರ ಮಳೆ ಇಲ್ಲೆಲ್ಲ ಬರೋದಿಲ್ಲ, ಒಂದು ಅರ್ಧ ಗಂಟೆ ಒನ್ ಅವರ್ ಅಷ್ಟೇನೆ. ನಮ್ಮೂರ್ ಥರ ಬೆಳಿಗ್ಗೆಯಿಂದ ಸಂಜೆವರೆಗೂ ಮಳೆ ಬರ್ತದೆ ನೋಡು, ಆ ಥರ ಮಳೆ ನೋಡ್ದೇನೆ ನಾನು ತುಂಬ ವರ್ಷ ಆಯಿತು ಅಂತ ಹೇಳ್ತಾ ಇದ್ಲು ಒಂದಿನ ಕಾಲ್ ಮಾಡಿದಾಗ. ಇಷ್ಟು ಸ್ನೇಹಿತರೆ, ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಇನ್ನೂ ಕೂಡ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿಲ್ಲ, ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ನಿದ್ದೆ ಮಾಡ್ತೀನಿ. ನೋಡಬೇಕು, ನಾಳೆನೂ ಕೂಡ ಸ್ವಲ್ಪ ಆಚೆ ಹೋಗೋ ಪ್ಲ್ಯಾನ್ಸ್ ಇದೆ, ನೋಡೋಣ, ನಾಳೆ ವ್ಲಾಗಲ್ಲೇ ಹೇಳ್ತೀನಿ ಆಯಿತಾ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.